Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತೊಂದು ದಿಢೀರಂತ ಒಂದು ಸ್ವೀಟ್ ಮಾಡೋಣ. ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಗಲಿ ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಿದ್ದಾರೆ ಅನ್ನುವಾಗ ತಕ್ಷಣ ಮಾಡುವಂಥ ಒಂದು ಡೆಲಿಷಿಯಸ್ ಸ್ವೀಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಥಿಂಗ್ಸು ಕಡಿಮೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಇರುವಂಥ ಒಂದು ಸ್ವೀಟ್ ಇದು. ಇದು ಭಾಳ ಜ್ಯೂಸಿಯಾಗೂ ಇರುತ್ತೆ, ಕ್ರಿಸ್ಪಿಯಾಗೂ ಇರುತ್ತೆ. ಏನಿಲ್ಲ, ಭಾಳ EASY ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದು ಬೌಲಲ್ಲಿ ಅರ್ಧ ಮಾತ್ರ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಆ ಮೈದಾ ಹಿಟ್ಟು ಜೊತೆಗೆ ಒಂದು ಚಿಟಿಕೆ ಉಪ್ಪು ಹಾಕಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಟೇಸ್ಟಿಗೆ ಅಷ್ಟೇ. ಆಮೇಲೆ ಒಂಚೂರು, ಒಂದು ಚುಟಿಕೆಯಷ್ಟು ಸೋಡಾ ಹಾಕಬೇಕು, ಅಡಿಗೆ ಸೋಡಾ ಅದು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಅದನ್ನ ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾಗ ಈ ಥರ ತರಿ ತರಿಯಾಗಿರುತ್ತೆ. ಅದಕ್ಕೊಂಚೂರು ಕಲರ್ ಹಾಕಿ, ಇದು ಆಪ್ಷನ್ನು ಫುಡ್ ಕಲರು, ನಿಮಗೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಮಿಕ್ಸಿಂಗ್ ಈ ಥರ ಇರುತ್ತೆ. ಇದಾದಮೇಲೆ ಸ್ವಲ್ಪ ನೀರು ಹಾಕಿ, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಪೂರಿಗೆ ಕಲಸೋ ಹಂಗೆ, ಚಪಾತಿ ಕಲಸೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ. ಈ ಥರ ಮಿಕ್ಸ್ ಆದಮೇಲೆ ಮುಚ್ಚಿಡಿ, ಆಯಿತಾ? ಈಗ ನಮಗೆ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಅದು ಅಷ್ಟೇ, ಒಂದು ಚಿಕ್ಕ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಹಾಕಿ ಅದು ಮುಳುಗೋಷ್ಟು, ಸಕ್ಕರೆ ಮುಳುಗೋಷ್ಟು ನೀರು ಹಾಕಿಬಿಟ್ಟು ಅದು ಚೆನ್ನಾಗಿ ಕರಗಲಿ. ಕರಗಿ ಅದು ಕುದಿಯೋಕ್ಕೆ ಶುರು ಆಗುವಾಗ ಒಂದು 5 ಮಿನಿಟ್ಸ್ ಕುದಿಬೇಕು. ಹಂಗೆ ಚೆಂದಾಗಿ ಕುದ್ದು ಬರುವಾಗ ನಮಗೆ ಗೊತ್ತಾಗುತ್ತೆ ಅದು ಒಂಥರ ಕುದೀತಾ ಕುದೀತಾ ಗುಳ್ಳೆಗಳು ಜಾಸ್ತಿ ಬರುತ್ತೆ. ಹಾಗೂ ಡೌಟ್ ಆದರೆ ಒಂಚೂರು ಅದೊಂದು ಸ್ಪೂನಲ್ಲಿ ತೆಗೆದ್ಬಿಟ್ಟು ಕೈಯಲ್ಲಿ ಹಿಂಗೆ ಮಾಡಿ ನೋಡಿದ್ರೆ ಒಂಥರ ಅಂಟ್ದಂಗೆ ಆಗುತ್ತೆ ನಮಗೆ. ಆ ಸ್ಟೇಜ್ ಬರುವಾಗ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಹಿಂಗೆ ತೆಗ್ದು ನೋಡಿ, ಹಿಂಗೆ ಮಾಡುವಾಗ ಅದು ಬಿಟ್ಟು ಬರಲಿಕ್ಕೆ ಸ್ವಲ್ಪ ಅನಿಸುತ್ತೆ. ಜಾಸ್ತಿ ಪಾಕ ಆಗಬಾರ್ದು, ಜ್ಯೂಸ್ ಹಿಡ್ಕೊಳ್ಳಲ್ಲ, ನೀರಂಗೆ ಇರಬೇಕು. ಇದಕ್ಕೊಂದು ಅರ್ಧ ನಿಂಬೆ ಹಣ್ಣಿನ ರಸನ ಅದಕ್ಕೆ ಹಾಕ್ಕೊಳ್ಳಿ, ಜ್ಯೂಸ್ ಹಾಕ್ಕೊಳ್ಳಿ, ಟೇಸ್ಟ್ ಬರುತ್ತೆ ಚೆನ್ನಾಗಿ ಲೆಮನ್ ಜ್ಯೂಸು. ಜೊತೆಗೆ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ ಒಂದು ಅರ್ಧ ಸ್ಪೂನು. ನಾನೊಂದು 4-5 ಮಾಡ್ತಾಯಿದ್ದೀನಿ ಅಷ್ಟೇ ಸ್ವೀಟು, ಹಾಗಾಗಿ ಇಷ್ಟೇ ಇಷ್ಟು ಸಿರಪ್ ಮಾಡ್ಕೊಂಡಿದ್ದೀನಿ. ಹಿಟ್ಟು ಕೂಡ ಭಾಳ ಕಡಿಮೆ, ಅರ್ಧ ಕಪ್ ಅಷ್ಟೇ ನಾನು ತೊಗೊಂಡಿರೋದು. ನೋಡಿ ಎಷ್ಟು ಸಾಫ್ಟಾಗಿದೆ ಇದು. ಸಕ್ಕರೆ ಪಾಕಲಾಗಿ ಬರುವಷ್ಟು ಒಂದು 5 ನಿಮಿಷ ಮುಚ್ಚಿಟ್ಟಾಗ ಇನ್ನೂ ಸಾಫ್ಟ್ ಆಗ್ತದೆ. ಈಗ ಇದರಲ್ಲಿ ಒಂದು 5 ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದು ನಾನು ತೆಗೆಯುವಾಗಲೇ ನಿಮಗೆ ಫೀಲ್ ಆಗ್ತಿದೆ ಅಲ್ವಾ, ಅದೆಷ್ಟು ಸಾಫ್ಟಾಗಿದೆ ಅಂತೇಳಿ. ನೋಡಿ, ಈ ಥರ ಇರಬೇಕು. ಹಿಟ್ಟು ಹಾಕ್ಬಿಟ್ಟು ಒತ್ತಬಾರ್ದು, ಸ್ವಲ್ಪ ಎಣ್ಣೆ ಹಾಕಿ ಪೂರಿ ಥರ ಒತ್ಕೊಳ್ಳಿ. ನೋಡಿ, 5 ಪೀಸ್ ಆಗಿದೆ ನನಗೆ.
ಈ ಥರ ಪೂರಿ ಥರ ಒತ್ತಿಟ್ಕೊಳ್ಳಿ. ಆಮೇಲೆ ಎಲ್ಲ ಪೂರಿಗೂ ಒಂದೊಂದು ಒಂದೊಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಅದು ಫುಲ್ಲು ಅಪ್ಲೈ ಮಾಡಿ. ಅದಕ್ಕೆ ಎಲ್ಲದಕ್ಕೂ ಹಾಕ್ಕೊಂಡೋಗಿ, ಐದಕ್ಕೂ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಅದಾದಮೇಲೆ ಐದಕ್ಕೂ ಎಣ್ಣೆ ಅಪ್ಲೈ ಮಾಡಾದಮೇಲೆ ಮೈದಾ ಹಿಟ್ಟನ್ನು ಅದ್ರ ಮೇಲೆ ಹಾಕಬೇಕು. ಮೈದಾ ಹಿಟ್ಟು ಹಾಕಿ ಅದನ್ನು ಕೂಡ ಚೆನ್ನಾಗಿ ಅದನ್ನು ಪೂರ್ತಿ ಆ ಪೂರಿಗೆ ಪೂರ್ತಿ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಒಂದು ಪೂರಿ ಥರ ಅದು ಇದೆ ನೋಡಿ, ಅದನ್ನು ತೆಗೆದು ಇದ್ರ ಮೇಲೆ ಹಾಕಬೇಕು. ಪುನಃ ಮೈದಾ ಹಿಟ್ಟು ಹಾಕಬೇಕು. ನೆಕ್ಸ್ಟ್ ಅದನ್ನು ಹಾಕಬೇಕು. ಹೀಗೆ 5 ಪೂರಿ ಥರ ಮಾಡ್ಕೊಂಡಿದ್ದೇನಲ್ವ, ಐದನ್ನು ಒಂದರ ಮೇಲೆ ಒಂದರ ಮೇಲೆ ಹಾಕ್ಕೊಳ್ಳಿ, ಆ ಲೇಯರ್ ಬರೋಕ್ಕೆ ಅಷ್ಟೇ. ಆಮೇಲೆ ಅದು ಐದನ್ನು ಸೆಟ್ ಮಾಡಿಬಿಟ್ಟು ಐದನ್ನು ಒಂದು ಲೈಟಾಗಿ ಒತ್ತಿ ಇನ್ನೊಂದೆರಡು ಸಲ ಒತ್ಕೊಡಿ. ನೋಡಿ, ಅಲ್ಲೇ ನಮಗೆ ಲೇಯರ್ಸ್ ಹೆಂಗೆ ಕಾಣ್ತಾ ಇದೆ ಅಲ್ವಾ. ಅದಾದಮೇಲೆ ಮತ್ತೆ ಅದ್ರ ಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಪೂರ್ತಿ ಅಪ್ಲೈ ಮಾಡಿ. ಅದಕ್ಕೆ ಭಾಳ ಬೇಗ ಆಗುತ್ತೆ. ಇದಿಷ್ಟು ಮಾಡೋಷ್ಟರಲ್ಲಿ ಬಾಣಲಿ ಇಟ್ಬಿಟ್ಟು ಅಲ್ಲಿ ಎಣ್ಣೆ ಇಡಿ, ಎಣ್ಣೆ ಬಿಸಿಯಾಗಿರುತ್ತೆ ಇಷ್ಟರಲ್ಲೇ. ನೋಡಿ, ಈಗ ಇದನ್ನು ರೋಲ್ ಮಾಡ್ಕೊಳ್ಬೇಕು. ಟೈಟಾಗಿ ರೋಲ್ ಮಾಡ್ಕೊಂಡೋಗಿ ಆ ಎಡ್ಜ್ ಇರುತ್ತೆ ನೋಡಿ, ಅದನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ, ಜಾಯಿನ್ ಆಗಲಿ ಚೆನ್ನಾಗಿ ಅದಕ್ಕೆ. ಆಮೇಲೆ ಮತ್ತೆ ಇದನ್ನು ನಾನು 5 ಪೀಸ್ ಮಾಡ್ಕೊಳ್ತೀನಿ. ಸ್ಲ್ಯಾಂಟಾಗಿ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಉದ್ದ ಬರುತ್ತೆ ಅಂತ ಅಷ್ಟೇ, ಹಂಗೆ ಸ್ಲ್ಯಾಂಟಾಗಿ ಕಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಈಗ ತೋರಿಸ್ತೀನಿ ನೋಡಿ, ಅದು ಒಳಗಡೆ ಎಷ್ಟು ಚೆನ್ನಾಗಿ ಸುತ್ತಿ ಸುತ್ತಿ ಲೇಯರ್ಸ್ ಬಂದಿರುತ್ತೆ ಅಂತ ತೋರಿಸ್ತೀನಿ. ಭಾಳ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಖುಷಿ ಇದೆ ಏನೋ ತಿನ್ನುವು, ಏನೋ ಡಿಫ್ರೆಂಟ್ ಆಗಿದೆಯಲ್ಲ ಸ್ವೀಟು ಅಂತ ಖುಷಿ ಆಗ್ತದೆ ಅವ್ರಿಗೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ಲೇಯರ್ಸ್ ಬಂದಿದೆ ಅಲ್ವಾ. ಅದೇ ಥರ ಪದ್ರ ಪದ್ರ ಹಂಗೆ ಇರುತ್ತೆ ನಾವು ಫ್ರೈ ಮಾಡಿ ಆ ಸಕ್ಕರೆ ಪಾಕದಲ್ಲಿ ಹಾಕಿ ತಿನ್ನುವಾಗ. ಈಗ ಅದನ್ನು ಹಂಗಿಟ್ಬಿಟ್ಟು ಜಸ್ಟ್ ಲೈಟಾಗಿ ಒಂದೆರಡು ಸಲ ಆಚೆ ಈಚೆ ಮಾಡಿ ನೋಡಿ, ಈ ಥರ ಅದೊಂದು ಓವಲ್ ಶೇಪಾಗಿ ಸಿಗುತ್ತೆ ನಮಗೆ. ಈ ಥರ ಒಂದೆರಡು ಸಲ ಮುಂದೆ ಹಿಂದೆ ಆ ಥರ ಮಾಡ್ಕೊಳ್ಳಿ. ಈಗ ಎಣ್ಣೆ ಬಿಸಿಯಾಗಿರುತ್ತೆ. ನಾನು ಫಸ್ಟೇ ಹೇಳಿದೆ ನಿಮಗೆ, ಬಾಣಲಿ ಇಡಿ, ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾ ಇರಲಿ ಅಂತ. ಇದಿಷ್ಟು ನಾವು ಮಾಡೋ ಅಷ್ಟರಲ್ಲಿ ಅದು ರೆಡಿಯಾಗಿರುತ್ತೆ. ಆದ ತಕ್ಷಣ ಎಣ್ಣೆ ಕಾದಿದೆ, ಈಗ ಅದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಎರಡು ಸೈಡನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ಕಡಿಮೆ ಮಾಡ್ತಾ ಇರೋದಕ್ಕೆ ಕಡಿಮೆ ಚಿಕ್ಕ ಬಾಣಲೀಲಿ ಕಡಿಮೆ ಎಣ್ಣೆ ಇಟ್ಕೊಂಡಿದ್ದೀನಿ. ಬೇಗ ಆಗುತ್ತೆ, ಯಾರಾದರೂ ಮನೆಗೆ ಬಂದರೆ ಇಮ್ಮಿಡಿಯೇಟಾಗಿ ಆಗುತ್ತೆ. ನೋಡಿ, ಅದು ಪದ್ರ ಪದ್ರ ಹೆಂಗೆ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿರುತ್ತೆ. ಆಮೇಲೆ ಅದು ಲೇಯರ್ಸು ತಿನ್ನುವಾಗಲೂ ಹಾಗೆ ಬಿಡಿ ಬಿಡಿಯಾಗಿ ಸಿಗುತ್ತೆ. ಬಿಸಿ ಇರುವಾಗಲೇ ಸಕ್ಕರೆ ಪಾಕದೊಳಗಡೆಗೆ ಹಾಕ್ಕೊಳ್ಳಿ.
ಹಾಕ್ಕೊಂಡು ಈಗ ಇದು ರೆಡಿ ಆಯಿತು ನೋಡಿ. ಇದನ್ನು ಹಾಕಿ ಅದೆರಡು ಜ್ಯೂಸ್ ಚೆನ್ನಾಗಿ ಹಿಡ್ದಿರುತ್ತೆ, ಅದನ್ನ ತೆಗೆದು ಬೇರೆ ಪ್ಲೇಟಲ್ಲಿ ಇಟ್ಬಿಟ್ಟು ಮತ್ತೆ ಇದು ಮೂರು ಹಾಕ್ತಾಯಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಜ್ಯೂಸಿಯಾಗೂ ಇರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಲೇಯರ್ ಲೇಯರಾಗಿ ಸಿಗುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಖುಷಿ ಅನಿಸುತ್ತೆ. ಭಾಳ ಇಮ್ಮಿಡಿಯೇಟಾಗಿ ಮಾಡುವಂಥ ಒಂದು ಸ್ವೀಟ್ ಇದು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.